ಕರ್ನಾಟಕ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಬೆಂಗಳೂರಿನ ಹೃದಯ ಭಾಗವಾದ ಗಾಂಧಿನಗರದಲ್ಲಿ ಹದಿನೇಳನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಣೆ ಕಾರ್ಯಕ್ರಮವನ್ನು ಕನ್ನಡಪರ ಹೋರಾಟಗಾರರು ಗೌರವಾಧ್ಯಕ್ಷರಾದ ಗಿರೀಶ್ ಗೌಡ್ರು ಹಾಗೂ ಅಧ್ಯಕ್ಷರಾದ ಶ್ರೀಕಾಂತ್ ಶೆಟ್ಟಿ ನೇತೃತ್ವದಲ್ಲಿ ನಡೆಸಲಾಯಿತು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಿಜೆಪಿ ಮುಖಂಡರು ಹಾಗೂ ಗಾಂಧಿನಗರದ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಸಪ್ತಗಿರಿ ಗೌಡ ಭಾಗವಹಿಸಿ ತಾಯಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ನಂತರ ರಸಮಂಜರಿ ಕಾರ್ಯಕ್ರಮ ಹಾಗೂ ಅನ್ನಸಂತರ್ಪಣೆ ಮಾಡುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ಗಿರೀಶ್ ಗೌಡರ ಗೌರವಾಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ಆಚರಿಸಿದರು ಒಂದು ಪುಟ್ಟ ಸನ್ಮಾನವನ್ನು ನಿರ್ವಹಿಸ್ತಾ ಇದ್ದಾರೆ ದಯಮಾಡಿ ನಾವು ಈಗ ಒಂದು ಎರಡು ತಿಂಗಳ ಮುಂಚೆ ಒಂದು ಕಡೆ ಅವಾಗ ನೀವು ಬಂದಿದ್ದೆ ಅಂತ ಮೊಟ್ಟ ಮೊದಲೇ ಬಾರಿ ನಿಮ್ಮ ನೋಡಿದ್ದೆ ಮತ್ತೆ ನಾನು ಅದಾದ್ಮೇಲೆ ನಾನು ನಮ್ಮ ಶ್ರೀಕಾಂತ್ ಒಂದು ವಿಚಾರ ಹೇಳಿದ್ರು ತಲೆ ಸುಳ್ಳು ನೋಡ್ತಾರೆ ನಾವು ಯಾವುದೇ ವೇದಿಕೆ ಮೇಲೆ ರಾಜಕಾರಣ ಮಾತಾಡಿಲ್ಲ ಮಾತಾಡೋದಿಲ್ಲ ಮತ್ತೆ ಯಾವ ರಾಜಕಾರಣಿಗಳು ಮೈಸೂರು ಅದರಲ್ಲಿ ನನಗೆ ಭಾಳ ಅತಿ ಅತಿ ಹೆಚ್ಚಿನ ಪ್ರೀತಿ ಪಾತ್ರರಂಥವರು ಅಂದರೆ ಅಜಾತ ಶತ್ರು ಈ ನಾಡಿನ ಸಾಂಸ್ಕೃತಿಕ ಅಧಿಕಾರ ವೈರಿಗಳನ್ನು ಪ್ರೀತಿಸುವಂಥ ನಿಮ್ಮ ತಂದೆಯವರು ರಾಮಚಂದ್ರೇಗೌಡರು ಮಗ ನೀವು ನಾನು ಪ್ರತಿವಾಗಲು ಮತ್ತೆ ಇಲ್ಲ ಗೊತ್ತಾಗಿದೆ ನನಗೊಂದು ವಾರದ ಮುಂಚೆ ದಿವಸ ಮುಂಚೆ ಇಲ್ಲ ಅಂದರೆ ಇದೇ ಬ್ಯಾನರಲ್ಲಿ ಗಾಂಧೀನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಸಪ್ತಗಿರಿಗೌಡ ಅಂತ ಅನ್ನೋದು ಬೋರ್ಡ್ನ ಹಾಕಿಸ್ಬೋದೈತೆ ಅಷ್ಟು ಧೈರ್ಯ ಶಕ್ತಿ ನಮಗಿದೆ ಅದಕ್ಕೆ ನಿಮಗೆ ಕ್ಷಮೆ ಕೇಳ್ತಾರೆ ಯಾಕಂದರೆ ನೀವು ಮಗ ಗೌಡ ಮಗತ್ತಿದ್ದಿರೋದ್ರಿಂದ ಇವತ್ತು ನಾನು ಬರೀ ಸತ್ತೆಗೆ ಕೊಡುವಂಥ ಅನ್ನೋ ಪರಿಸ್ಥಿತಿ ಬಂದಿದೆ ಮುಂದಿನ ದಿನಗಳಲ್ಲಿ ಯಾವುದಾರ ಪಕ್ಷ ನಿಂತ್ಕೊಳ್ಳಿ ಪ್ರತಿ ಪಕ್ಷೇತರ ನಿಂತ್ಕೊಳ್ಳಿ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡು ಕರ್ಕೊಂಬಂತ ಶಕ್ತಿ ನಮ್ಮ ಗಾಂಧಿ ಜನತೆಗೆ ಮತ್ತು ನಮ್ಮೆಲ್ಲ ಸ್ನೇಹಿತರಿಗೆ ಇದೆ ಯಾಕಂದರೆ ನಮಗೆ ಭಾಳಷ್ಟು ಜನ ರಾಜಕಾರಣಿಗಳನ್ನ ಬೀಳಿಸಿ ಇಳಿಸಿ ನಮ್ದಿಲ್ಲ ಇದಿದೆ ಯಾಕಂದರೆ ಹಂಗಾಗಿ ತಾವು ಇವು ಪ್ರಾಮಾಣಿಕರ ಮಗ ಅಂತ ನನಗೆ ಗೊತ್ತಿಲ್ಲದರಿಂದ ದೊಡ್ಡ ಅಪರಾಧ ಆಗಿದೆ ನನ್ನ ಕಡೆ ದಯವಿಟ್ಟು ಕ್ಷಮಿಸಿ ತಾವು ನಮ್ಮ ಸ್ನೇಹಿತರ ಉದ್ದೇಶದಿಂದ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ ಶುಭ ಮುಂಜಾನೆ ಗಿರೀಶ್ ಗೌಡ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ ನಾನು ಕೂಡ ನಮ್ಮ ವಯಸ್ಸು ಯಾವಾಗ ಬಳಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಬಳಸೋದಕ್ಕೂ ಹೋಗೋದಿಲ್ಲ ಅವ್ರ ಆಶೀರ್ವಾದ ಇದ್ರೆ ಸಾಕು ಅದೇ ರೀತಿ ತಾಯಿ ಕನ್ನಡಾಂಬೆಯ ಈ ಒಂದು ಪುಣ್ಯದ ಕೆಲಸವನ್ನ ಈ ಒಂದು ಕನ್ನಡದ ಹಬ್ಬವನ್ನ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ವಿಜೃಂಭಣೆಯಿಂದ ಕೂಡ ಆಚರಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಈ ಒಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸೂಪರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಆಗಿರ್ತಕ್ಕಂಥ ಈ ಒಂದು ಸಂಘದಲ್ಲಿ ಮತ್ತೆ ಗಿರೀಶ್ ಗೌಡ್ರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ ಮೊದಲನೇ ಬಾರಿ ನಾನು ಕೂಡ ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀರಾ ಬಹಳ ತುಂಬದಿರೋದಿರೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ತಿಳಿಸ್ತೀನಿ ಯಾಕೆ ಅಂತಂದ್ರೆ ಗಾಂಧಿನಗರದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಹಳಷ್ಟು ಜನ ಬೇರೆ ಬೇರೆ ರಾಜ್ಯಗಳಿಂದ ಬಂದು ವಲಸೆ ಇರ್ತಕ್ಕಂಥವ್ರು ಇಲ್ಲಿರ್ತಕ್ಕಂಥವ್ರು ಇದ್ದಾರೆ ಇವ್ರ ಮಧ್ಯದಲ್ಲಿ ನೀವು ಕನ್ನಡಾಂಬೆಯನ್ನ ಪೂಜಿಸಿ ಕನ್ನಡದ ಹಬ್ಬವನ್ನ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಕನ್ನಡದ ಫಸಲನ್ನ ಎಲ್ಲ ಕಡೆ ನೀವು ಬೆಳೆಸ್ತಕ್ಕಂಥದ್ದು ಮತ್ತೆ ನೀವು ನಿಮ್ಮಂತವ್ರು ಇರೋದಕ್ಕೆ ಈಗೂ ಕೂಡ ಬೆಂಗಳೂರಲ್ಲಿ ನಾವು ಒಂದಷ್ಟಾದರೂ ಕೂಡ ಕನ್ನಡವನ್ನು ನಾವು ಬಳಸೋದಕ್ಕೆ ಮತ್ತು ಕನ್ನಡವನ್ನು ನಾವು ವ್ಯವಹಾರದಲ್ಲಿ ಉಪಯೋಗಿಸ್ಕೊಳೋದಕ್ಕೆ ನಾವೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದಿದೆ ಯಾಕೆ ಅಂತಂದರೆ ಹೋರಾಟಗಳು ನಿಂತು ಹೋಗ್ಬಿಟ್ರೆ ಎಲ್ಲರೂ ಕೂಡ ಹೋಗ್ತಾರೆ ನಮ್ಮ ಮಾತೃಭಾಷೆ ಏನಿದ್ರು ನಮ್ಮ ಮನೆ ಒಳಗೆ ಇರಬೇಕು ಆದರೆ ನಮಗೆ ಬೆಂಗಳೂರಿನ ಈ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬೆಂಗಳೂರು ನಮ್ಮೆಲ್ಲರಿಗೂ ಕೂಡ ಅನ್ನ ಕೊಟ್ಟಿದೆ ಗಾಳಿ ಕೊಟ್ಟಿದೆ ನೀರು ಕೊಟ್ಟಿದೆ ಇದಕ್ಕೆ ನಾವು ಋಣವನ್ನು ತೀರಿಸಬೇಕು ಅಂತಂದರೆ ಕನ್ನಡಕ್ಕೆ ನಾವು ಅಷ್ಟೇ ಪ್ರೀತಿಯನ್ನು ಕೂಡ ತೋರಿಸ್ಬೇಕು ಅಷ್ಟೇ ಗೌರವವನ್ನು ಕೊಡಬೇಕು ಅದರ ಜೊತೆಗೆ ನಾವು ಕನ್ನಡವನ್ನು ಬಳಸಿದ್ರೆ ಸಾಕು ನಾವು ಇನ್ನೇನು ಉಳಿಸುವಂತ ಅವಶ್ಯಕತೆ ನಾವು ಬಳಸಿದ್ರೆ ಸಾಕು ಅದು ಉಳ್ಕೊಂಡು ಹೋಗ್ತದೆ ಮುಂದಿನ ಪೀಳಿಗೆಗೆ ಅದು ತಗೊಂಡೋಗ್ತಕ್ಕಂಥ ಕೆಲಸವನ್ನು ಭಾಳ ಶ್ರದ್ಧೆಯಿಂದ ಗಿರೀಶ್ ಗೌಡ್ರು ಮತ್ತು ಅವರ ತಂಡ ಮತ್ತಿಲ್ಲಿರ್ತಕ್ಕಂಥ ಇಲ್ಲಿ ಹೋಟೆಲ್ ಉದ್ಯಮ ಇದೆ ಇರ್ತಕ್ಕಂಥ ಎಲ್ಲರೂ ಕೂಡ ಜಯರಾಮ್ ಅವರು ಮತ್ತು ಭಾಳ ಜನ ಇಲ್ಲಿ ಇಲ್ಲಿರ್ತಕ್ಕ ಶ್ರೀಕಾಂತ್ ಶೆಟ್ಟಿ ಅವರು ಬಹಳ ಜನ ಇಲ್ಲಿ ಅವರೆಲ್ಲರೂ ಕೂಡ ಸ್ಪಂದಿಸಿ ಈ ಕಾರ್ಯಕ್ರಮಕ್ಕೆ ತಮ್ಮದೇ ಆದಂತ ಶ್ರಮವನ್ನ ನೀಡಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿರತಕ್ಕಂಥದ್ದಿದೆ ಅವರೆಲ್ಲರಿಗೂ ಕೂಡ ಶುಭವನ್ನ ಕೋರ್ತೀನಿ ನಾನು ಬಹಳ ಕ್ಷಮೆ ಕೇಳ್ತೀನಿ ಯಾಕೆ ಅಂತಂದ್ರೆ ಕುದುರೆ ಮೇಲೆ ಬಂದಿದ್ದೀನಿ ಅಂತ ಹೇಳ್ತಿದ್ರು ಅಂತಂದ್ರೆ ಬಹಳ ಸಮಯ ಕಡಿಮೆ ಇದೆ ನನಗೆ ಹನ್ನೊಂದು ಗಂಟೆಗೆ ಇನ್ನೊಂದು ಕಡೆ ನನಗೆ ಒಂದು ಮೀಟಿಂಗು ಅರ್ಜೆಂಟ್ ಹೋಗಲೇಬೇಕಿತ್ತು ಅದಕ್ಕೆ ನಾನೇ ಸ್ವಲ್ಪ ಅರ್ಜೆಂಟ್ ಮಾಡಿದ್ರೆ ಸ್ವಲ್ಪ ಬೇಗ ಬಂದು ಹೋಗ್ತೀನಿ ಅಂಥೇಳಿ ಆಗಲೂ ಕೂಡ ಅವರು ಇದಕ್ಕೆ ಅಂತ ನನಗೆ ಬೇಗ ಬೇಗ ಸಿದ್ಧತೆಯನ್ನು ಮಾಡಿಕೊಂಡು ಧ್ವಜಾರೋಹಣವನ್ನು ನಿರ್ವಹಿಸಿದ್ದಾರೆ ತಾವೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ಎಲ್ಲರೂ ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಶುಭಾಶಯನ್ನ ಕೋರಿ ಎಲ್ಲರೂ ಆ ತಾಯಿ ಭುವನೇಶ್ವರಿ ಆಯುಧ ಐಶ್ವರ್ಯಗಳೆಲ್ಲವನ್ನು ಕೊಟ್ಟು ಕರುಣಿಸ್ಲಿ ಅಂತ ನಾನು ಕೇಳ್ಕೊತೀನಿ ನಮಸ್ಕಾರ ಗಾಂಧಿನಗರ ತಾವು ಸಹ ಹತ್ತಾರು ವರ್ಷಗಳಿಂದ ಬರ್ತಾಯಿದ್ದೀರಿ ಒಂಥರ ಇದು ನಾಡ ಹಬ್ಬದ ರೀತಿ ಮಾಡ್ತೀವಿ ಗಾಂಧಿನಗರದ ರಾಜ್ಯೋತ್ಸವವೇ ಈ ಬೆಂಗಳೂರಿಗೆ ಹೋಲಿಕೆ ಮಾಡಿದ್ರೆ ಗಾಂಧಿನಗರ ರಾಜ್ಯೋತ್ಸವನೇ ಒಂದು ವಿಶೇಷ ಕಾರಣ ಏನಪ್ಪ ಅಂತೇಳಿದ್ರೆ ಪರಭಾಷಿಕರ ಅವಳಿ ಇರ್ತಕ್ಕಂಥ ಹೆಚ್ಚಾಗಿ ಗಾಂಧಿನಗರದಲ್ಲಿ ಕನ್ನಡಿಗರನ್ನ ಕನ್ನಡವನ್ನು ಕಾಪಾಡಬೇಕಾಗಿರೋದು ಹೃದಯ ಭಾಗ ಗಾಂಧಿನಗರದಲ್ಲಿ ಅದರ ಜೊತೆಗೆ ಹೊರಗಡೆಯಿಂದ ಬರ್ತಾ ಇರ್ತಕ್ಕಂಥ ವಲಸಿಗರು ಕಾಟ ಇದರ ಮಧ್ಯೆ ನಮ್ಮಲ್ಲಿ ಕನ್ನಡಿಗರಿಗೆ ಉದ್ಯೋಗ ಇಲ್ದಿರ್ತಕ್ಕಂಥದ್ದು ಇದನ್ನೆಲ್ಲ ಗಮನಿಸಿದಾಗ ನಾವು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಜನಜಾಗೃತಿಯನ್ನು ಮೂಡಿಸ್ತಾ ಸರ್ಕಾರಗಳಿಗೆ ಕಿವಿ ಹಿಂಡಿ ಸಾರ್ವಜನಿಕ ಕುಂದುಕೊರತೆಗಳನ್ನ ಹೇಳ್ತಕ್ಕಂಥ ವಿಶೇಷವಾದಂಥ ಕಾರ್ಯಕ್ರಮವೇ ಕನ್ನಡ ರಾಜ್ಯೋತ್ಸವದ ಗಾಂಧಿನಗರದ ವಿಶೇಷ ಜೊತೆಗೆ ಹಸಿದು ಬಂದವರಿಗೆ ಅನ್ನ ನೆಲೆಯಲಿದವರಿಗೆ ಆಶ್ರಯ ಕೊಡ್ತಕ್ಕಂಥದ್ದು ನಮ್ಮ ಈ ಸ್ಥಳದ ಮಹಿಮೆ ಕಾರಣ ಏನಪ್ಪ ಅಂತಂದರೆ ಐತಿಹಾಸಿಕವಾದಂಥ ಸ್ಥಳ ಇದು ನಮಗೆಲ್ಲ ಗೊತ್ತಿದೆ ಇದೇ ಸ್ಥಳದಲ್ಲಿ ಅಣ್ಣವರು ಹತ್ತಾರು ವರ್ಷ ಧ್ವಜಾರೋಹಣವನ್ನು ಮಾಡಿದ್ದಾರೆ ಪಾರ್ವತಮ್ಮನವರು ಭಾಗಿಯಾಗಿದ್ದಾರೆ ಶಿವರಾಜ್ಕುಮಾರ್ ಕುಮಾರ್ ಅವರು ಭಾಗಿಯಾಗಿದ್ದಾರೆ ರಾಘವೇಂದ್ರ ರಾಜ್ಕುಮಾರ್ ಭಾಗಿಯಾಗಿದ್ದಾರೆ ಚಿನ್ನೇಗೌಡರು ಭಾಗಿಯಾಗಿದ್ದಾರೆ ಶೇಖವಿಂದ್ರಾಜ್ ಭಾಗಿಯಾಗಿದ್ದಾರೆ ಶಿವರಾಜ್ಕುಮಾರ್ ಕುಮಾರ್ ಭಾಗಿಯಾಗಿದ್ದಾರೆ ಹಾಗಾಗಿ ನಮ್ಮೆಲ್ಲರ ಸೌಭಾಗ್ಯ ಅವ್ರ ಕುಟುಂಬದ ಒಂದು ಕಾರ್ಯಕ್ರಮವನ್ನು ನಾವು ಹೋಗ್ತಾ ಇರ್ತಕ್ಕಂಥದ್ದು ನಮಗೆ ನಮ್ಮ ಜಯರಾಮ್ ಸರ್ ಅವರು ಜೊತೆಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡೋದಕ್ಕೆ ಶ್ರೀಕಾಂತ್ ಶೆಟ್ಟರು ಅವರು ಮತ್ತು ಹಲವಾರು ನಮ್ಮ ಪ್ರಾಣ ನಮ್ಮ ರಾಜ್ಕುಮಾರ ಅಪ್ಪಟ ಕುಟುಂಬದ ಸದಸ್ಯನ ರೀತಿ ತ್ಯಾಗೋರು ನಮಗೆಲ್ಲ ಬೆನ್ನೆಲುಬಾಗಿ ಬಗ್ಗೆ ನಿಂತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋದಕ್ಕೆ ಮತ್ತು ಕಾರ್ಯಕ್ರಮದ ನಿರೂಪಣೆಗಳು ಕಾರ್ಯಕ್ರಮ ಏನೇನು ಇದ್ದಾವೆ ಎಲ್ಲ ಮೂರ್ನಾಲ್ಕು ದಿವಸ ನಮಗೆ ಇದು ಒಂದು ಹಬ್ಬದ ಹಬ್ಬದ ಸಡಗರ ಒಂದು ಮನೆಯಲ್ಲಿ ಮದುವೆ ಆದರೆ ಯಾವ ರೀತಿ ಎಲ್ಲರೂ ಚಪ್ರ ಅರ್ಶನ ಶಾಸ್ತ್ರ ಅಂತೇಳಿ ಮಾಡ್ತಾರೆ ಆ ರೀತಿ ನಾವು ಸಹ ಈ ಒಂದು ಕನ್ನಡ ಮನೆಯ ಅಥವಾ ಒಂದು ನಾಡಿನ ಹಬ್ಬ ಅಥವಾ ಊರಿನ ಹಬ್ಬ ಹಬ್ಬದ ರೀತಿಯಲ್ಲಿ ನಾವು ಆಚರಣೆ ಮಾಡ್ತೀವಿ ತಮ್ಮೆಲ್ಲರ ಸಹಕಾರದಿಂದ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಕಾರಣಾಂತರದಿಂದ ಇವತ್ತು ಬರಬೇಕಾಗಿತ್ತು ಒಂದು ಕೊಡಬೇಕಾಗಿತ್ತು ವಿದ್ಯಾರ್ಥಿಗೆ ಆ ಲ್ಯಾಪ್ಟಾಪ್ ಸ್ವಲ್ಪ ಬರ ತಡ ಆಗಿರೋದ್ರಿಂದ ಹೋಗೋಕ್ಕಾಗಲಿಲ್ಲ ಮತ್ತು ಇಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಇಲ್ಲಿ ಬರ್ತಕ್ಕಂಥ ಹೋರಾಟಗಾರರಿಗೆ ಮಹಿಳಾ ಹೋರಾಟಗಾರರಾಗಿರ್ಬೋದು ಆಶಾ ಕಾರ್ಯಕರ್ತರಾಗಿರ್ಬೋದು ಅಥವಾ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು ಅಥವಾ ರೈತ ಮುಖಂಡರಾಗಿರ್ಬೋದು ಮಹಿಳೆಯರು ಪುರುಷರು ಯಾರೇ ಬಂದರೂ ಸಹ ಏನಾದರೂ ಅವ್ರಿಗೆ ತೊಂದರೆಗಳಾದಾಗ ನಾವೆಲ್ಲ ನಮ್ಮ ಸಂಘಟನೆಯ ಕಾರ್ಯಕರ್ತರು ಮುಖಂಡರುಗಳು ಎಲ್ಲ ಸೇರಿ ಅವರಿಗೆ ಶೌಚಾಲಯದ ವ್ಯವಸ್ಥೆ ಮಳಗ ವ್ಯವಸ್ಥೆ ಬೆಡ್ಶೀಟಿನ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಕ್ಕಂಥದ್ದು ರೂಢಿ ಮಾಡ್ಕೊಂಬಂದಿದ್ದೀವಿ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಎಲ್ಲೋ ಮೂವತ್ತೊಂದು ಜಿಲ್ಲೆಗಳಿಂದ ಎಲ್ಲೆಲ್ಲಿಂದ ಅಂತ ಗೊತ್ತಿರಲ್ಲ ಯಾಕಂದರೆ ಅವ್ರು ಬೆಂಗಳೂರಿಗೆ ಗೊತ್ತಿರೋದಿಲ್ಲ ಇಲ್ಲಿರ್ತಕ್ಕಂಥವ್ರು ನಮ್ಮ ಈ ಒಂದು ವಿಚಾರವನ್ನು ತಿಳ್ಕೊಂಡು ಅಕ್ಕಪಕ್ಕದ ಕ್ಷೇತ್ರದ ಜನಗಳು ಅಥವಾ ಅಕ್ಕಪಕ್ಕದ ಊರಿನ ಜನಗಳು ಈ ಒಂದು ಯಾವುದೇ ಹೋರಾಟ ಪ್ರತಿಭಟನೆಗೆ ಅಥವಾ ಇಲ್ಲಿ ಕಷ್ಟ ಅಂತೇಳಿ ಬೆಂಗಳೂರು ನಗರಕ್ಕೆ ವಿಧಾನಸೌಧಕ್ಕೆ ಮುಖ್ಯಮಂತ್ರಿ ಭೇಟಿ ಮಾಡೋಕ್ಕೆ ಬಂದವರು ಆಶ್ರಯ ನಿಶ್ರಾತ ನಿಶ್ರಯ ನಿಶ್ರಯ ನಿಷ ನಿಶ್ರಾಂತಾಗ ಅವ್ರಿಗೆಲ್ಲ ಆಶ್ರಯ ಕೊಡೋದು ಊಟ ಕೊಡುವಂತಕ್ಕಂಥ ಕೆಲಸವನ್ನು ಅವ್ರಿಗೆ ಏನೇನು ವ್ಯವಸ್ಥೆ ಬೇಕು ಹೊರಗಡೆ ಹೋಗೋದು ಹೊರಗಡೆ ಏನು ತೋಟದಪ್ಪ ಚಿತ್ರ ಅಂತೇಳಿ ಕೆಂಪೇಗೌಡರು ಕಾಲಿಂದ ಇದೆ ಅದು ಅದು ಮುಂದುವರಿಬೇಕು ಈ ಗಾಂಧಿನಗರದಲ್ಲಿ ಅನ್ನೋದು ನನ್ನ ಮತ್ತು ನಮ್ಮ ಸಂಗಡಿಗರ ಭಾವನೆ ಹಾಗಾಗಿ ನಿಮ್ಮೆಲ್ಲರ ಸಹಕಾರದಿಂದ ಎಲ್ಲ ಸ್ನೇಹಿತರ ಸಹಕಾರದಿಂದ ಅದ್ದೂರಿಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಿರೋದಕ್ಕೆ ನನಗೂ ಭಾಳ ಸಂತೋಷ ಆಗ್ತಾಯಿದೆ ಇನ್ನೂ ಹತ್ತಾರು ವರ್ಷ ಕಾರ್ಯಕ್ರಮ ಹೋಗಬೇಕು ನಿಮ್ಮೆಲ್ಲರ ಆಸೆ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಅಥವಾ ನಮ್ಮ ಸಂಗಡಿಗರ ಮೇಲೆ ನನ್ನ ಜೊತೆಗಾರರ ಮೇಲೆ ಇರಲಿ ಅಂತ ಆಶಿಸ್ತೀನಿ ಎಪ್ಪತ್ತು ವರ್ಷ ತುಂಬಿ ಸಹ ಕನ್ನಡಿಗರಿಗೆ ಉದ್ಯೋಗ ಇಲ್ಲ ಕನ್ನಡಿಗರಿಗೆ ಸ್ವಂತ ನೆಲೆ ಇಲ್ಲ ಆ ನಿಟ್ಟಿನಲ್ಲಿ ನಮ್ಮ ವಾಟಾಳ್ ನಾಗರಾಜ್ ಅವರು ಸಾರಾಗೋವಿಂದವರು ಆ ಗಿರೀಶ್ ಗೌಡರು ಮತ್ತು ಶಿವರಾಮೇಗೌಡರು ಎಲ್ಲ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾಯಿದ್ದೀವಿ ಅವ್ರಗಳ ಜೊತೆ ಅಣ್ಣವರ ಅಭಿಮಾನಿಗಳ ಸಂಘ ಏನು ಅವತ್ತು ಹಾಕಿಕೊಡ್ತೋ ಗೋಕಾಕ್ ಕೊಡ್ತೀವಿ ಜಾರಿಗೆ ಬರಲಿ ಅಂತ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಆವತ್ತಿಂದ ಐವತ್ತರೆಗೂ ಅಣ್ಣವರ ಅಭಿಮಾನಿಗಳು ನಾಡು ನುಡಿ ಜಲ ವಿಚಾರ ಭಾಷೆ ಬಂದಾಗ ಮೊದಲು ಧ್ವನಿ ಎತ್ತದೆ ಅಣ್ಣವರ ಅಭಿಮಾನಿಗಳು ಅಂಥ ಕೆಲಸ ಗಾಂಧಿನಗರದಲ್ಲಿ ಮೊಟ್ಟ ಮೊದಲನೇದಾಗಿ ಇದು ಅಣ್ಣ ಅಣ್ಣವರ ವಜ್ರೇಶ್ವರಿ ಕಂಬೈನ್ಸ್ ಅಂತ ಆ ಹೃದಯ ಭಾಗದಲ್ಲಿ ನಾನು ನಿಂತು ನಾವೆಲ್ಲರೂ ನಿಂತಿದ್ದೀವಿ ನಮ್ಮೆಲ್ಲರ ಹೋರಾಟಗಾರರಿಗೆ ಅಣ್ಣವರೇ ಸ್ಫೂರ್ತಿ ಹಾಗಾಗಿ ಅಭಿಮಾನಿಗಳು ಕನ್ನಡ ಅಂದರೆ ಅಣ್ಣವರು ಅಣ್ಣವರು ಅಂದರೆ ಕನ್ನಡ ಅನ್ನೋಂಥ ಒಂದನ್ನು ನಾವು ಪರಿಪಾಲನೆ ಮಾಡಿಕೊಂಡು ಎಲ್ಲೇ ರಾಜ್ಯೋತ್ಸವ ಆದರೆ ಆದರೂ ಸಹ ಅಣ್ಣವರ ಅಭಿಮಾನಿಗಳು ಮುಂಚೂಣಿಯಲ್ಲಿರ್ತೀವಿ ಇವತ್ತು ಗಿರೀಶ್ ಗೌಡರ ನೇತೃತ್ವದಲ್ಲಿ ಒಂದು ಅರ್ಥಪೂರ್ಣವಾದ ರಾಜ್ಯೋತ್ಸವಕ್ಕೆ ನಾವೆಲ್ಲರೂ ಬಂದು ಅವ್ರಿಗೂ ಸಹ ಶುಭ ಹಾರೈಸಿ ರಾಜ್ಯೋತ್ಸವ ಕಾರ್ಯಕ್ರಮ ಅಂತ ನಾವು ಸಹ ಹಾರೈಸ್ತಾ ಇದ್ದೀವಿ ನಮಸ್ಕಾರ ಸಿರಿಗನ್ನಡಂಬಲ್ಗೆ ಬಾಳಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ನಮ್ಮ ಗಾಂಧಿನಗರದಲ್ಲಿ ಎಲ್ಲರೂ ನಮ್ಮ ಅಭಿಮಾನಿಗಳಿಂದ ಶುಭ ಕೊಡ್ತಾ ಇದ್ದೀವಿ செப்பாழி அண்ணா செப்பா பார்த்து நோட் ஆகிய ஏன்னா